ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನ ಕಕ್ಕೂರ್ ತಾಂಡ ಗ್ರಾಮದಲ್ಲಿ ಮುಂಡರಗಿ ಗ್ರಾಮೀಣ ಕ್ಲಸ್ಟರ್ ಮಟ್ಟದ ಪ್ರಾಥಮಿಕ ಶಾಲಾ ಕ್ರೀಡಾಕೂಟ ಆಯೋಜಿಸಲಾಗಿತ್ತು. ಕ್ರೀಡಾಕೂಟ ಧ್ವಜ ಅನಾವರಣ ಮಾಡುವ ಮೂಲಕ ಕ್ರೀಡಾಕೂಟಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಗಂಗಾಧರ ಅಣ್ಣಿಗೇರಿ ಅವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಪಠ್ಯೇತರ ಚಟುವಟಿಕೆ ಜೊತೆಗೆ ಮಕ್ಕಳಿಗೆ ಆಟಗಳು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಬೆಳೆಯಲು ಅವಶ್ಯವಾಗಿವೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಲಾ ಎಸ್ಡಿಎಂಸಿ ಅಧ್ಯಕ್ಷರಾದ ಪ್ರಭು ಕಾವಲಿ ವಹಿಸಿಕೊಂಡಿದ್ದರು. ಕುಮಾರ್ ನಾಯಕ್, KARALA SATYA NEWS, Mundargi.
ಕ್ರೀಡಾಕೂಟ ಅಂದ್ರೆ ಒಂದು ಸ್ಪರ್ಧೆ, ಸ್ಪರ್ಧೆ ಸಲುವಾಗಿ ಕ್ರೀಡಾಕೂಟಗಳನ್ನ ಆಯೋಜನೆ ಮಾಡಲಾಗ್ತದೆ. ಆದ್ರೆ ಉತ್ತಮ ಆರೋಗ್ಯವನ್ನ ಹೊಂದಬೇಕಾಗಿತ್ತು ಅಂತಂದ್ರೆ ಶಾಲೆಗಳಲ್ಲಿ ಪ್ರತಿದಿನ ವಿದ್ಯಾರ್ಥಿಗಳು ಕ್ರೀಡೆ ಆಟಗಳನ್ನ ಆಡಬೇಕು. ಕ್ರೀಡಾಕೂಟದ ಸಲುವಾಗಿ ಆಟಗಳನ್ನ ಆಡೋದಲ್ಲ, ಪ್ರತಿನಿತ್ಯ ಆಟ ಜೀವನದ ಒಂದು ಭಾಗ ಆಗಬೇಕು. ಅಂದಾಗ ನಮ್ಮ ಸ್ನಾಯುಗಳು ಸಬಲವಾಗಿ ಬೆಳಿತೇವೆ, ದಷ್ಟಪುಷ್ಟವಾಗಿ ಬೆಳಿತೇವೆ, ಆರೋಗ್ಯವಂತರಾಗಿ ನೀವು ಬೆಳಿತೀರಿ. ಇಂದಿನ ಮಕ್ಕಳ ನಾಳಿನ ಪ್ರಜೆಗಳು ಅಂತಾರೆ. ಆ ಹಿನ್ನೆಲೆಯಲ್ಲಿ ನಮ್ಮ ಮಕ್ಕಳು ಉತ್ತಮವಾಗಿ ಪ್ರಜೆಗಳಾಗಬೇಕಾಗಿತ್ತು ಅಂತಂದ್ರೆ ಆಟನೂ ಬಹಳಷ್ಟು ಮುಖ್ಯ ಜೀವನದೊಳಗ. ಬಹುಶಃ ಇಲಾಖೆ ಸಾಕಷ್ಟು ಬಿಸಿ ಊಟವನ್ನ ಕೊಡ್ತಾ ಇದೆ, ಹಾಲನ್ನ ಕೊಡ್ತಾ ಇದೆ, ಮೊಟ್ಟೆ ಬಾಳೆಹಣ್ಣನ್ನ ಕೊಡ್ತಾ ಇದೆ. ಆದ್ರೂ ಸಹಿತ ನಮ್ಮ ಮಕ್ಕಳ ಬೆಳವಣಿಗೆಯನ್ನ ನೋಡಿದ್ರೆ ಎಲ್ಲ ಒಂದು ಕಡೆ ಇನ್ನೂ ಗಿಡ್ಡ ಗಿಡ್ಡಾಗೆ ಅದಾರ. ಬಹುಶಃ ಹಿಂದಿನ ಕಾಲದೊಳಗೆ ಇಲ್ಲೆಲ್ಲ ಯಜಮಾನ್ರು ಕುಂತಾರ, ಅವಾಗ ಏನು ಕೊಡ್ತಿದ್ದಿಲ್ಲ, ಬಹಳಷ್ಟು ದಷ್ಟಪುಷ್ಟವಾಗಿ ಬೆಳಿತಿದ್ರು. ಈಗ ಎಲ್ಲಾ ಕೊಡ್ತತಿ, ಆದ್ರೆ ಸರಿಯಾಗಿ ಅವ ಆಟವನ್ನ ಆಡ್ಲಾರ್ದಕ್ಕೆ ಇನ್ನೂ ಬಹಳಷ್ಟು ಶಾಲೆಗಳಲ್ಲಿ ಬಹಳಷ್ಟು ಮಕ್ಕಳಲ್ಲಿ ರಕ್ತಹೀನತೆ ಕಂಡು ಬರ್ತಾ ಇದೆ. ಇದು ತಪ್ಪು. ಮಕ್ಕಳು ಊಟ ಮಾಡಿದ ಮೇಲೆ ಎಲ್ಲ ಶಾಲೆಗಳಲ್ಲಿಯೂ ಸಹಿತ ಆಟಗಳಿಗೆ ಭಾಗವಹಿಸಲಿಕ್ಕೆ ಅವಕಾಶಗಳನ್ನ ಮಾಡಿಕೊಡ್ಬೇಕು. ದೈಹಿಕ ಶಿಕ್ಷಕರು ಇಲ್ಲ ಅನ್ನಂಗಿಲ್ಲ, ಇದ್ದಂತ ಶಿಕ್ಷಕರೇ ಸಹಿತ ಆಟದ ಮೂಲಕ ಮಕ್ಕಳನ್ನ ಕಲಿಕೆ ಆಗ್ಬೇಕು. ನಮ್ಮಲ್ಲಿ ನಾವು ಆಟದ ಮೂಲಕನೂ ನಮ್ಮಲ್ಲಿ ಶಿಕ್ಷಣವನ್ನ ಕಲಿಸ್ಲಿಕ್ಕೆ ಸಾಧ್ಯತೆ ಐತಿ. ಎಲ್ಲ ವಿಷಯಗಳಿಗೆ ಹೇಗೆ ಪ್ರಾಮುಖ್ಯತೆ ಇದೆಯೋ ಅದೇ ರೀತಿಯಾಗಿ ದೈಹಿಕ ಶಿಕ್ಷಣಕ್ಕೂ ತನ್ನದೇ ಆದ ಪ್ರಾಮುಖ್ಯತೆ ಇದೆ. ಮಕ್ಕಳು ಮೊದಲು ಆರೋಗ್ಯವನ್ನ ಹೊಂದಬೇಕು. ಆರೋಗ್ಯವನ್ನ ಹೊಂದಿದ್ರೆ ಶಿಕ್ಷಣ ಸರಿಯಾಗಿ ಪಡಿಲಿಕ್ಕೆ ಸಾಧ್ಯತೆ ಐತಿ. ಸದೃಢ ದೇಹದಲ್ಲಿ ಸದೃಢ ಮನಸ್ಸು ಇರ್ತದೆ ಅನ್ನೋ ಹಿನ್ನೆಲೆಯಲ್ಲಿ ನಾವು ಅನಾರೋಗ್ಯದಿಂದ ಇದ್ರೆ ಶಿಕ್ಷಣ ಸರಿಯಾಗಿ ಆಗೋದಿಲ್ಲ. ಆ ಹಿನ್ನೆಲೆಯಲ್ಲಿ ಮಕ್ಕಳೆಲ್ಲ ನೀವು ಕೇವಲ ಕ್ರೀಡಾಕೂಟಗಳಿಗೆ ಸೀಮಿತವಾಗಲಾರ್ದನ್ನ ಪ್ರತಿದಿನ ಯೋಗ, ವ್ಯಾಯಾಮ, ವಾಕಿಂಗ್ ಇವನ್ನೆಲ್ಲ ಮಾಡ್ತಾ ಇದ್ರೆ ಉತ್ತಮ ಆರೋಗ್ಯವನ್ನ ಹೊಂದುತ್ತೀರಿ, ಉತ್ತಮ ಬೆಳವಣಿಗೆ ಆಗ್ತತಿ, ಉತ್ತಮ ಶಿಕ್ಷಣವನ್ನ ಪಡೀಲಿಕ್ಕೆ ಸಾಧ್ಯತೆ.